ಅಬ್ಬಬ್ಬಾ, ಏನ್ ಗುರು ಇದು? ಹಣೆಗೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಧ್ಯಾನಕ್ಕೆ ಕೂತಿರೋದೇನು, ಪೂಜೆ ಮಾಡ್ತಿರೋದೇನು? ಈ ಆಸಾಮಿನ ನೋಡ್ತಿದ್ದಂಗೆ ಗೊತ್ತಾಗುತ್ತಲ್ವಾ ಈತನೊಬ್ಬ ದೇವಸ್ಥಾನದ ಪೂಜಾರಿ ಅಂತ. ಹಾಸನದ ದೇವಸ್ಥಾನವೊಂದರ ಪೂಜಾರಿಯಾಗಿರೋ ಈ ಆಸಾಮಿ ದೇವಸ್ಥಾನದಲ್ಲಿದ್ರೆ ಮಾತ್ರ ಪೂಜಾರಿ, ಹೊರಗಡೆ ಬಂದ್ರೆ ಶೋಕಿಚಾರಿ. ಹೆಣ್ಮಕ್ಳೇನಾದ್ರೂ ಈತನ ಕಣ್ಣಿಗೆ ಕಂಡ್ರೆ ಕಾಮಚಾರಿ. ಹೌದು, ಹಾಸನ ಮೂಲದ ಈ ಪೂಜಾರಿ ವಿರುದ್ಧ ಅತ್ಯಾಚಾರ ಆರೋಪ ಕೇಳಿ ಬಂದಿದೆ. ವಿಶೇಷ ಪೂಜೆ ಮಾಡ್ತೀನಿ, ದೋಷ ನಿವಾರಣೆ ಮಾಡಿಸ್ತೀನಿ ಅಂತ ಯುವತಿಯೊಬ್ಬಳ ಮೇಲೆ ಅತ್ಯಾಚಾರ ಮಾಡಿದ್ದಾನಂತೆ. ಎಸ್, ಬೆಂಗಳೂರಿನ ಬಾಗಲಗುಂಟೆ ಠಾಣೆಯಲ್ಲಿ ಈ ಪೂಜಾರಿ ವಿರುದ್ಧ ಅತ್ಯಾಚಾರ ಕೇಸ್ ದಾಖಲಾಗಿದೆ. ಅಂದಹಾಗೆ ಈತನ ಹೆಸರು ದಯಾನಂದ್ ಅಂತ, ವಯಸ್ಸು 39, ಹಾಸನದ ಅರಸೀಕೆರೆಯ ಪುರದಮ್ಮ ದೇವಸ್ಥಾನದ ಅರ್ಚಕ. ಅಷ್ಟೇ ಅಲ್ಲ, ಗೊಲ್ಲರಹಳ್ಳಿ ಕುರಗುಂದ ಗ್ರಾಮ ಪಂಚಾಯಿತಿ ಸದಸ್ಯ ಕೂಡ. ಮದುವೆಯಾಗಿ 2 ಮಕ್ಕಳಾಗಿದ್ದಾರೆ. ದೇವಸ್ಥಾನದಲ್ಲಿಯೇ ಪೂಜೆ, ಮಾಂತ್ರಿಕತೆ ಮಾಡೋದು, ಶಾಸ್ತ್ರ ಹೇಳೋದು ಮಾಡ್ತಾ ಇದ್ದ. ಜೀವನ ಚೆನ್ನಾಗೇ ಇರ್ತಿತ್ತು. ಆದ್ರೆ ಇದೆಲ್ಲ ಮನೆ ದೇವಸ್ಥಾನದಲ್ಲಿ ಅಷ್ಟೇ. ಆದರೆ ಈತನ ಮತ್ತೊಂದು ಖಯಾಲಿ ಕತ್ತೆಗಳು ಸರ್ ಕತ್ತೆಗಳು ಸಿನಿಮಾದಲ್ಲಿನ ರಮೇಶ್ ಅರವಿಂದ್ ಕ್ಯಾರೆಕ್ಟರ್ ಥರಾನೇ. ಮನೆ ದೇವಸ್ಥಾನದಲ್ಲಿ ಮಾತ್ರ ಪೂಜಾರಿ, ಹೊರಗಡೆ ಬಂದ್ರೆ ಶೋಕೇಚಾರಿ. ಊರಲ್ಲೇ ಸಭ್ಯಸ್ಥನಂತೆ ಕಾಣಿಸಿಕೊಳ್ಳೋ ಈತ ಹೊರಗಡೆ ಕಾಲಿಟ್ರೆ ಮಾತ್ರ ಫುಲ್ ಶೋಕಿಲಾಲ. ಮೈ ಮೇಲೆ ಬಂಗಾರ, ಸ್ಟೈಲಿಶ್ ಡ್ರೆಸ್, ಕಾರು, ಮೋಜು ಮಸ್ತಿಯ ಆಟವಾಡ್ತಾ ಇದ್ದ. ಹೀಗೆ ಲೈಫ್ನಲ್ಲಿ 2 ಗೆಟಪ್ ಮೇಂಟೈನ್ ಮಾಡ್ತಿರೋ ಈತನ ವಿರುದ್ಧ ಬೆಂಗಳೂರಿನಲ್ಲಿ ಅತ್ಯಾಚಾರ ಆರೋಪ ಕೇಳಿ ಬಂದಿದೆ. ಹೀಗೆ ಅರಸೀಕೆರೆಯ ಪುರದಮ್ಮನ ದೇವಸ್ಥಾನಕ್ಕೆ ಬಂದಿದ್ದ ಯುವತಿಯೋರ್ವಳು ಈ ಪೂಜಾರಿಯ ಕಣ್ಣಿಗೆ ಬಿದ್ದಿದ್ಲು. ದೇವಸ್ಥಾನದಲ್ಲಿಯೇ ಈತನ ಗೆಟಪ್ ನೋಡಿದ್ಯಾಕೆ ಕಾಲಿಗೆ ಬಿದ್ದಿದ್ದು. ಪೂಜಾರಿಗಳೇ, ನನ್ನ ಭವಿಷ್ಯ ಹೇಗಿದೆ ಅಂತಾನೂ ಕೇಳಿದ್ಲು. ಮೊದಲೇ 2 ಕ್ಯಾರೆಕ್ಟರ್ನ ಮೇಂಟೈನ್ ಮಾಡ್ತಿದ್ದ ಪೂಜಾರಿ ಹೇಗಾದ್ರೂ ಮಾಡಿ ಆ ಯುವತಿಯನ್ನ ಪರಿಚಯ ಮಾಡ್ಕೋಬೇಕು ಅಂತ ಆಕೆಯ ಭವಿಷ್ಯ ನುಡ್ದಿದ್ದ ನೋಡಿ. ನಿಂಗೆ ಮದುವೆ ಬೇಗ ಆಗಲ್ಲಮ್ಮ, ಕಂಟಕ ಇದೆ, ವಿಶೇಷ ಪೂಜೆ ಮಾಡಿಸ್ಬೇಕು ಅಂತ ಯುವತಿಗೆ ಹೇಳಿದ್ದ. ಹೀಗೆ ಯುವತಿಯನ್ನ ಪರಿಚಯ ಮಾಡ್ಕೊಂಡಿದ್ದ ಪೂಜಾರಿ ಆಗಾಗ ಪೂಜೆ ನೆಪದಲ್ಲಿ ಬೆಂಗಳೂರಿಗೆ ಬರ್ತಿದ್ನಂತೆ. ಯುವತಿಯನ್ನ ಮೀಟಾಗಿ ಪರಿಚಯ ಮಾಡ್ಕೊಂಡಿದ್ನಂತೆ. ಹೀಗೆ ಪೂಜೆ ನೆಪದಲ್ಲಿ ಆಗಾಗ ಯುವತಿಯನ್ನ ಭೇಟಿಯಾಗಿ ಅತ್ಯಾಚಾರ ಎಸಗಿದ್ದಾನಂತೆ. ಆಗಾಗ ಮೈಸೂರು ರಸ್ತೆ, ಉಪ್ಪಾರ್ಪೇಟೆ, HSR layout ಭಾಗದಲ್ಲಿ ಭೇಟಿಯಾಗೋ ನೆಪದಲ್ಲಿ ಅತ್ಯಾಚಾರ ಎಸಗಿದ್ದಂತೆ. ಅಲ್ಲದೆ ಯುವತಿಯ ನಗ್ನ ಫೋಟೋ, ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಂತೆ. ಆಗಾಗ ಆಕೆಯನ್ನ ಬೆದರಿಸಿ ಹಣ ಸುಲಿಗೆ ಯತ್ನಿಸಿದ್ದಂತೆ. ಇವರಿಗೆ 1 ಲಕ್ಷದವರೆಗೂ ಹಣ ಪೀಕಿರೋ ಆರೋಪಿ ಪೂಜಾರಿ ಹಣ ಕೊಡ್ಲಿಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವನ್ನ ಶೇರ್ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ನಂತೆ. ನಂತರ ಈತನಿಂದ ಬೇಸತ್ತಿದ್ದ ಯುವತಿ ಕೊನೆಗೂ ಬಾಗಲಗುಂಟೆ ಪೊಲೀಸರಿಗೆ ದೂರು ನೀಡಿದ್ಲು. ಈ ಸಂಬಂಧ ತನಿಖೆ ನಡೆಸಿದ್ದ ಪೊಲೀಸರು ಆರೋಪಿ ಪೂಜಾರಿ ದಯಾನಂದ್ ನನ್ನ ಬಂಧಿಸಿದ್ದಾರೆ. ಸದ್ಯ ಆರೋಪಿ ಬಗ್ಗೆ ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ.